जिंदाबाद जिंदाबाद। आम आदमी जिंदाबाद। आम आदमी पार्टी के।
ರಾಜ್ಯ ಆಮ್ ಆದ್ಮಿ ಪಾರ್ಟಿಯ ಅಲ್ಪಸಂಖ್ಯಾತ ಘಟಕದ ಸಂಘಟನಾ ಕಾರ್ಯದರ್ಶಿಯಾಗಿ ಇವತ್ತು ಬಕರ್ ಅಬ್ಬಾಸ್ ಅಬಿದ್ ಅವರು ನೇಮಕಗೊಂಡಿದ್ದಾರೆ. ವಿಶೇಷವಾಗಿ ಇವತ್ತು ಅಲ್ಪಸಂಖ್ಯಾತ ಸಮುದಾಯವನ್ನ ಸೆಳೆಯುವ ಉದ್ದೇಶದಿಂದ ಇವತ್ತು 3 ಮಂದಿಗೆ ಇವತ್ತು ಈ ಒಂದು ಸಂಘಟನಾ ಕಾರ್ಯದರ್ಶಿ ಹುದ್ದೆನೆ ಹಾಗೇನೆ ಹುದ್ದೆಯನ್ನು ನೀಡಿ ಇವತ್ತು ನೇಮಕಾತಿ ಪತ್ರವನ್ನು ಕೂಡ ನೀಡಲಾಗಿದೆ. ವಿಶೇಷವಾಗಿ ಇವತ್ತು ಸ್ವತಃ ಬಕರ್ ಅಬ್ಬಾಸ್ ಅಬಿದ್ ಅವರು ನಮ್ಮ ಜೊತೆ ಇದ್ದಾರೆ. ಮುಂಬರುವ ದಿನಗಳಲ್ಲಿ, ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಅವರ ಹೇಗೆ ಅವರು ಅಲ್ಪಸಂಖ್ಯಾತ ಸಂಘಟನೆ ಸಮುದಾಯವನ್ನು ಸಂಘಟನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ಮಾತಾಡ್ತಾರೆ. ಬನ್ನಿ ಸರ್, ನಮಸ್ಕಾರ.
ನಮಸ್ಕಾರ. ನಾನು ಧನ್ಯವಾದ ಹೇಳ್ತೀನಿ ನಮ್ಮ ಅಧ್ಯಕ್ಷ ಕರ್ನಾಟಕ ಪ್ರೆಸಿಡೆಂಟ್ ಮುಖ್ಯಮಂತ್ರಿ ಚಂದ್ರು ಅವ್ರಿಗೆ ಮತ್ತು ಪೃಥ್ವಿ ರೆಡ್ಡಿ ಜಾಯಿಂಟ್ ಸೆಕ್ರೆಟರಿ ಆಗಿ ನ್ಯಾಷನಲ್ ಜಾಯಿಂಟ್ ಸೆಕ್ರೆಟರಿ ಆಗಿದ್ದಾರೆ ಅವರು. ಮತ್ತು ಫರೀದುನ್ ಶರೀಫ್ ಅವರು ನಮ್ಮ ಮೈನಾರಿಟಿ ವಿಂಗ್ ಪ್ರೆಸಿಡೆಂಟ್ ಆಗಿದ್ದಾರೆ. ಅವ್ರಿಗೆ ನನಗೆ ಅವರು ತಿಳ್ಕೊಂಡ್ರು ನಾನು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋಕ್ಕೆ ಅಷ್ಟು ಕೆಪಾಸಿಟಿ ಇದೆ ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟಿದ್ದಾರೆ. ಇವಾಗ 17 ಡಿಸ್ಟಿಕ್ಗೆ ನನಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ. ಈ ಡಿಸ್ಟಿಕ್ಸಲ್ಲೆಲ್ಲ ನಾನು ಮೈನಾರಿಟಿ ವಿಂಗ್ಗೆ ಇಂಪ್ರೂವ್ ಮಾಡಬೇಕು, ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗ್ಬೇಕು. ಇವಾಗ ನಮ್ಮ ಮುಂದೆ ಬರೋ ಎಲೆಕ್ಷನ್ಸು ಲೋಕಸಭಾ ಇದೆ, BBMP elections ಇದೆ, ಮತ್ತು TP ಇದೆ, ZP elections ಇದೆ, ಭಾಳ ಭಾಳ ಡಿಸ್ಟಿಕ್ಸಲ್ಲಿ ತಾಲೂಕ್ಸಲ್ಲೆಲ್ಲ ಡೆಫಿನೆಟ್ಲಿ ನಾವು ಜೊತೆಗೆ ನಿಲ್ ಕೆಲಸ ಮಾಡೋಣ. ನಮಗೆ ಎಲ್ಲ ಸಪೋರ್ಟ್ ಬೇಕಾಗಿದೆ ಎಲ್ಲ ಕಮ್ಯುನಿಟೀಸಿಂದಾನು, let it be Hindus ಇರಲಿ, ಕ್ರಿಶ್ಚಿಯನ್ಸ್ ಇರಲಿ, ಜೈನ್ಸ್ ಇರಲಿ, ಮತ್ತು ಸಿಖ್ಸ್ ಇರಲಿ, ಅವರೆಲ್ಲರಿಗೂ ಜೊತೆಗೆ ತಗೊಂಡು ನಮ್ಮ ಪಾರ್ಟಿಯಲ್ಲಿ ನಾವು ಕ್ಯಾಸ್ಟ್ ಪಾಲಿಟಿಕ್ಸ್ಗೆ ಅಷ್ಟೊಂದು ಪ್ರಮೋಟ್ ಮಾಡಲ್ಲ. But as a minority wing ನಾವು ಮಾಡಿದೀವಿ. ಯಾಕಂದರೆ ನಮಗೆ ಮೈನಾರಿಟೀಸ್ಗೆ ಯಾರೂ ಸಪೋರ್ಟ್ ಮಾಡೋರಿಲ್ಲ. ಬರೀ ಸುಮ್ಮನೆ ಹೆಸರು ತೊಗೊಂಡು ಓಟ್ ತೊಗೊತಾ ಇದ್ದಾರೆ. ನೋಡ್ದಂಗೆ ಇವಾಗ ಲಾಸ್ಟ್ ಇಯರ್ ಕಾಂಗ್ರೆಸ್ ಅವ್ರು ಹೇಳಿದ್ರು, ನಾವು 4% ರಿಸರ್ವೇಷನ್ ಸಪೋರ್ಟ್ ಮಾಡ್ತೀವಿ ನಿಮಗೆ, ಅದು ತೆಗಿತೀವಿ ಅಂತ. ಇನ್ನುವರೆಗೆ ಏನು ಅದಕ್ಕೆ ಆ್ಯಕ್ಷನ್ ತೊಗೊಂಡಿಲ್ಲ. ಬರೀ ಅದು ವೋಟ್ ಬ್ಯಾಂಕ್ ಸುಮ್ಮನೆ ಅವ್ರು ತೊಗೊಂಡು ಅವ್ರು ಯೂಸ್ ಮಾಡ್ಕೊತಾ ಇದ್ದಾರೆ. ನಾವು ಬಂದಿರೋದು ಚೇಂಜ್ ತೊಗೊಂಡು ಬರೋಕ್ಕೆ. ನಾವು ನಮ್ಮೊಂದು ಸ್ಲೋಗನ್ ಇದೆ, ನಾವು we came to politics to change the politics, not to play a politics. ಆ ಥರ ನಾವು ಪಾಲಿಟಿಕ್ಸ್ ಚೇಂಜ್ ಮಾಡಕ್ಕೆ ಬಂದಿದ್ದೀವಿ. ಭಾಳ ಸ್ಟೇಟ್ಸಲ್ಲೂ ನಮ್ಮ ಫೆಸಿಲಿಟೀಸ್ ಇಲ್ಲಿ, ನಮ್ಮ ಸ್ಕೀಮ್ಸ್ ಇಲ್ಲಿ ಅವರು ಭಾಳ ಜನ ತೊಗೊಳ್ತಾ ಇದ್ದಾರೆ. ಭಾಳ ಜನ ಹೇಳ್ತಾ ಇದ್ರು ಫ್ರೀ ಬೀಸ್ ಫ್ರೀ ಬೀಸ್ ಅಂತ. ಇವಾಗ ಕಾಂಗ್ರೆಸ್ ಅವರು ಹೇಳ್ತಾ ಇದ್ರು, ಕಾಂಗ್ರೆಸ್ ಅವರು ನಮ್ಮದು ಫಾಲೋ ಮಾಡ್ತಾ ಇದ್ದಾರೆ. ನಾವು ಒರಿಜಿನಲ್ ಆಗಿ ಕೆಲಸ ಮಾಡಿದ್ದೀವಿ. ಆ ಥರ ಫ್ರೀ ವಾಟರ್ ಕೊಡ್ತಾ ಇದ್ದೀವಿ, ಎಜುಕೇಷನ್ ಕ್ವಾಲಿಟಿ ಎಜುಕೇಷನ್ ಕೊಡ್ತಾ ಇದ್ದೀವಿ, ಫ್ರೀ ಮೆಡಿಸಿನ್ಸ್ ಕೊಡ್ತಾ ಇದ್ದೀವಿ, ಫ್ರೀ ಲೇಡೀಸ್ಗೆ ಟ್ರಾನ್ಸ್ಪೋರ್ಟೇಷನ್. ಅದು ಇವತ್ತಿಂದೆಲ್ಲ ನಾವು 10ರಿಂದ 12 ವರ್ಷದಿಂದ ಡೆಲ್ಲಿಯಲ್ಲಿ ಮತ್ತು ಇವಾಗ ರೀಸೆಂಟ್ಲಿ ಪಂಜಾಬಲ್ಲೂ ನಾವು ಸೇಮ್ ಮಾಡ್ತಾ ಇದ್ದೀವಿ. ನಾವು ಜೊತೆಗೆ ಒಗ್ಗಟ್ಟಾಗಿ ಕೆಲಸ ಮಾಡೋಣ, ನೀವೆಲ್ಲ ಸಪೋರ್ಟ್ ಮಾಡಿ. 24/7 ನಾನು ಅವೈಲೇಬಲ್ ಇದ್ದೀನಿ. ನನ್ನ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ. ನೀವು ಬೇಕಿದ್ರೆ ನನ್ನ ಗೂಗಲಲ್ಲಿ ಹಾಕಿದ್ರೆ ನನ್ನ ನಂಬರ್ಸ್, ನಮ್ಮ ಫೇಸ್ಬುಕ್ ಸೋಷಿಯಲ್ ಮೀಡಿಯಾ ಪೇಜಸ್ ಸಿಗುತ್ತೆ. ಏನನ್ನ ಇರಲಿ, ಜೊತೆಗೆ ಮತ್ತೆ ಕೆಲಸ ಮಾಡೋಣ. ಕರ್ನಾಟಕ ಮತ್ತು ನಮ್ಮ ದೇಶ ಇಂಡಿಯಾಗೆ ಚೇಂಜ್ ತೊಗೊಂಬರೋಣ. Thank you. ನನ್ನ ಹೆಸರು ಬಾಖರ್ ಅಬ್ಬಾಸ್ ಆಬಿದ್, State Organising Secretary, Minority Wing. Thank you.
ಘಟಕದ ಉತ್ತರ ವಿಭಾಗದ ಸಂಘಟನಾ ಕಾರ್ಯದರ್ಶಿಯಾಗಿ ಜಿ ಶಶಿವಲಿ ಅವರು ಕೂಡ ಇವತ್ತು ಆಯ್ಕೆಯಾಗಿದ್ದಾರೆ. ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡ್ತಾರೆ. ನಮಸ್ಕಾರ.
ಸರ್ ನಮಸ್ಕಾರ, ನನ್ನ ಹೆಸರು ಶಾಶವಲಿ ಅಂತ ಹೇಳಿ. ಸುಮಾರು 12 ವರ್ಷದಿಂದ ಆಮ್ ಆದ್ಮಿ ಪಕ್ಷದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಉತ್ತರ ಕರ್ನಾಟಕ ಸುಮಾರು ನಾನು ಸುತ್ತಿದ್ದೀನಿ. ನಾನು ಅಲ್ಲಿ ಆಲ್ರೆಡಿ JDS ಆಗಲಿ ಕಾಂಗ್ರೆಸ್ ಆಗಲಿ ಅಲ್ಪಸಂಖ್ಯಾತರ ಘಟಕ ಅಲ್ಪಸಂಖ್ಯಾತರಿಗೆ ವೋಟ್ ಬ್ಯಾಂಕ್ ಮಾಡ್ಕೊಂಡಿದ್ದಾರೆ ವಿನಃ ಅಲ್ಪಸಂಖ್ಯಾತರ ಉದ್ಧಾರ ಇವತ್ತಿಗಾದ್ರೂ ಯಾವ ಪಕ್ಷನೂ ಮಾಡಿಲ್ಲ. ಇವತ್ತು ಆಮ್ ಆದ್ಮಿ ಪಾರ್ಟಿಯಲ್ಲಿ ಒಂದು ಆ ತರ ವಾತಾವರಣ ಇದೆ. ಎಲ್ಲಾ ಜಾತಿಯವರಿಗೆ ಸಮಾನವಾಗಿ ಕರ್ಕೊಂಡು ಹೋಗ್ತಾ ಇದೆ ಇವತ್ತು ಆಮ್ ಆದ್ಮಿ ಪಾರ್ಟಿ. ನಾವು ರಾಜಕೀಯ ಮಾಡ್ಲಿಕ್ಕೆ ಇಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ಬಂದಿಲ್ಲ, ನಾವು ರಾಜಕೀಯ ಬದಲಾವಣೆ ಮಾಡ್ಲಿಕ್ಕೆ ಬಂದಿದ್ವಿ. ನಾವು ಇವತ್ತು ನಮಗೆ ರಾಜಕೀಯ ಬೇಕಾಗಿಲ್ಲ, ನಮಗೆ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಬೇಕು. ನಾವು ವಯಸ್ಸಾದ್ಮೇಲೆ, ನಾವು ಮುದುಕರಾದ್ಮೇಲೆ ನಮಗೆ ಒಳ್ಳೆ ಒಂದು ಹೆಲ್ತ್ ಫೆಸಿಲಿಟಿ ಬೇಕು, ಇಂಪಾರ್ಟೆಂಟ್. ಇವೆರಡರ ಮೇಲೆ ನಾವು ಫೋಕಸ್ ಮಾಡಿ ಆಲ್ರೆಡಿ ನಾವು ದೆಹಲಿನಲ್ಲಿ ಕೆಲಸ ಮಾಡ್ತಾ ಇದೀವಿ, ಪಂಜಾಬ್ನಲ್ಲಿ ಮಾಡ್ತಾ ಇದೀವಿ. ಇವತ್ತು ನಾವು ಕರ್ನಾಟಕದಲ್ಲಿ ಮಾಡ್ಬೇಕಂತ ಹೇಳಿ ಬಂದಿದ್ವಿ. ಮುಂದಿನ BBMP ಚುನಾವಣೆಯಲ್ಲಿ ನಾವು ಆಮ್ ಆದ್ಮಿ ಪಕ್ಷ ಈ ಎರಡನ್ನು ಮತ್ತೆ ತೋರಿಸ್ತೀವಿ. ನಾವು ಕರ್ನಾಟಕದಲ್ಲಿ ತೋರಿಸ್ತೀವಿ, ಬೆಂಗಳೂರಿನಲ್ಲಿ ತೋರಿಸ್ತೀವಿ ಯಾವ ತರ ನಾವು ರಾಜಕೀಯ ಬದಲಾವಣೆ ಮಾಡ್ತಾ ಇದೀವಿ ಅಂತ ಹೇಳಿ. ಆತರ JDS Congress ತರ ನಾವು ವೋಟ್ ಪಾಲಿಟಿಕ್ಸ್, ಜಾತಿ ರಾಜಕಾರಣ ಮಾಡ್ತಾ ಇಲ್ಲ. ಒಂದು ಪಕ್ಷ ಭಯ ಹುಟ್ಟಿಸಿ ವೋಟ್ ಪಡಿತಿದೆ ಆಮ್ ಆದ್ಮಿ ಪಾರ್ಟಿ. ಇದು ಕಾಂಗ್ರೆಸ್ ಪಾರ್ಟಿಯವರು ಭಯ ಹುಟ್ಟಿಸ್ತಾರೆ, ಮುಂದೆ ನಿಮಗೆ BJP ಬರುತ್ತೆ, ಅದು ಬರುತ್ತೆ ಅಂತ ಹೇಳಿ ಭಯ ಹುಟ್ಟಿಸ್ತಾರೆ. ಭಯ ಹುಟ್ಟಿಸಿ ಅಲ್ಪಸಂಖ್ಯಾತರು ವೋಟ್ ಪಡೀತಾರೆ. BJP ಅವರು ಯಾವ ತರ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಅದು ಹಿಂದೂಗಳಿಗೆ ಒಂದು ಭಯ ಹುಟ್ಟಿಸಿ ವೋಟ್ ಪಡೀತಾ ಇದ್ದಾರೆ. ಆ ರಾಜಕೀಯ ಅಂತ ರಾಜಕೀಯವನ್ನು ಕೊನೆಗೊಳಿಸಬೇಕು, ಭಯದ ವಾತಾವರಣ ಕೊನೆಗೊಳಿಸಿ ನಮಗೆ ಒಂದು ಒಳ್ಳೆ ವಾತಾವರಣ ನಮ್ಮ ದೇಶದಲ್ಲಿ ಸೃಷ್ಟಿಯಾಗಬೇಕು. ಆ ವಾತಾವರಣ ನಾವು ತರ್ತೀವಿ. ನೀವೆಲ್ಲರೂ ಸಹಕಾರ ನಮಗೆ ಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳೊಂದಿಗೆ ಶಾಶವಲಿ, ಸಂಘಟನಾ ಕಾರ್ಯದರ್ಶಿ, ಆಮ್ ಆದ್ಮಿ ಪಾರ್ಟಿ ಅಲ್ಪಸಂಖ್ಯಾತರ ಘಟಕ.
ಒಟ್ಟಾರೆಯಾಗಿ ಇವತ್ತು ರಾಜ್ಯದಲ್ಲಿ ಒಂದು ಬದಲಾವಣೆಯನ್ನು ತರಬೇಕು. ಕಾಂಗ್ರೆಸ್ ಕೇವಲ ವೋಟ್ ಬ್ಯಾಂಕ್ ರಾಜಕಾರಣವನ್ನು ಕೂಡ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಅಲ್ಪಸಂಖ್ಯಾತರಿಗೆ ನ್ಯಾಯ ಸಿಗ್ಬೇಕಂದ್ರೆ ಆಮ್ ಆದ್ಮಿ ಪಾರ್ಟಿಯಿಂದ ಮಾತ್ರ ಸಾಧ್ಯ ಅಂತಕ್ಕಂಥ ಮಾತನ್ನ ಬಕಾರ್ ಅಬ್ಬಾಸ್ ಅಬಿದ್ ಅವರು ತಮ್ಮೊಂದಿಗೆ ಕೂಡ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಕ್ಯಾಮ್ರಾಮನ್ ಯೂಸುಫ್ ಖಾನ್ ಜೊತೆ ವಿರೂಪಾಕ್ಷ ಕಳೆದೆ. ನಮಸ್ಕಾರ.